ಮಾಸ್ಟರ್ಸ್, ಮೊದಲನೇದಾಗಿ ನನ್ನ ಹೆಸರು ರಾಜೇಶ್ರೀ ಅಂತ. ನನ್ನ ಈ ಒಂದು ಧ್ಯಾನದ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಸರ್ ಪಾದಾರವಿಂದಗಳಿಗೆ, ಅವರ ಕುಟುಂಬಕ್ಕೆ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮದು ಬಳ್ಳಾರಿ. ಈ ಬಳ್ಳಾರಿಯಿಂದ ಈ ಒಂದು ರ್ಯಾಲಿ, ಶಾಕಾಹಾರ ರ್ಯಾಲಿ, ಇದು PVMK ಈ ಒಂದು PSSMನ ಅದ್ಭುತವಾದ ಒಂದು ಸಂಘಟನೆ. ಇದರ ಒಂದು ಮಹತ್ತರ ಕೆಲಸಗಳನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಸುಮಂಗಲಾ ಮೇಡಮ್ ಅವರ ನೇತೃತ್ವದಲ್ಲಿ ಈ PVMK ಒಂದು ಅದ್ಭುತವಾದ ಶಾಕಾಹಾರ ರ್ಯಾಲಿಯ ಒಂದು ಸಂಘಟನೆ ಬಹಳ ಈ 5 ವರ್ಷಗಳಿಂದ ಅದ್ಭುತವಾಗಿ ನಡೀತಾ ಇದೆ. ಅವರ ಒಂದು ನೇತೃತ್ವದಲ್ಲಿ ನಡೆಯುವ ಈ ಶಾಕಾಹಾರ ರ್ಯಾಲಿಗೆ ನಾವು 3 ವರ್ಷಗಳಿಂದ ಅವರಿಗೆ ನಮಗೆ ಅವಕಾಶ ಕೊಟ್ಟ ಈ ಒಂದು PVMK ಚಾನಲ್ಗೂ ನಾವು ಬಹಳ ಅದ್ಭುತವಾದ ಚಿರಋಣಿಗಳು. ಹಾಗೂ ಇದರಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಮಾಸ್ಟರ್ಸ್ಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಶಾಕಾಹಾರ ರ್ಯಾಲಿಯು ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಬಹಳ ಅದ್ಭುತವಾಗಿ ನಡೀತಾ ಇದೆ. ಅಲ್ಲಿರ್ತಕ್ಕಂಥ ಒಂದು ನಗರದ ಪ್ರಮುಖ ಮುಖಂಡರು ಕೂಡ ಅದಕ್ಕೆ ಸಹಕಾರ ಮಾಡಿ ನಮಗೆ ಎಲ್ಲ ಕಡೆಯೂ ವಸತಿ ಮತ್ತು ಪ್ರಸಾದದ ವ್ಯವಸ್ಥೆಯನ್ನು ಅದ್ಧೂರಿಯಾಗಿ ಕೊಟ್ಟು ನಮ್ಮ ಒಂದು ಈ ಚಾನಲ್ಗೆ ಸಹಕರಿಸ್ತಾ ಇದ್ದಾರೆ. ಅದು ಅಲ್ಲದೆ ಮಾಸ್ಟರ್ಸ್ ಎಲ್ಲರೂ ತಾವು ಈ ಒಂದು ಈ PVMK ಕೇಳ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಮಾಸ್ಟರು ಕೂಡ ಆ PVMK ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ತಾವೆಲ್ಲರೂ ಶಾಕಾಹಾರಿಗಳ ಒಂದು ಸಂಘಟನೆಗೆ ತಮ್ಮ ಒಂದು ಕೈಗೂಡಿಸಿ ತಮ್ಮ ಒಂದು ತನು ಮನಧನದಿಂದ ಸಹಾಯನೂ ಮಾಡಿ ಈ ಶಾಕಾಹಾರ ಇಡೀ ನಮ್ಮ ಗುರುಗಳ ಕನಸಿನಂತೆ ಪಿರಮಿಡ್ ಜಗತ್, ಶಾಕಾಹಾರ ಜಗತ್, ಧ್ಯಾನ ಜಗತ್ ಅನ್ನುವ ಈ 3 ನಿಟ್ಟಿನಲ್ಲಿ ಅದ್ಭುತವಾದ ಕೆಲಸಗಳು PVMK madam ಅವರು ಮಾಡ್ತಾಯಿದ್ದಾರೆ. ನಾವು ಅವರು ಎಲ್ಲರಿಗೂ ಕೈ ಜೋಡಿಸ್ಬೇಕು, ಸಹಕಾರ ಕೊಡಬೇಕು. ಪ್ರತಿ ವರ್ಷವೂ 11 ದಿವಸ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ನಾವು ಇದರಲ್ಲಿ ಈಗ 3ನೇ ವರ್ಷ ನಾನು ಭಾಗವಹಿಸ್ತಾ ಇದ್ದೀನಿ. ಬಹಳ ನನಗೆ ಎಷ್ಟು ಆನಂದ ಆಗ್ತಾಯಿದೆ ಅಂದರೆ 11 ದಿವಸನೂ ನಾನು ಇನ್ನೂ ಪ್ರಯತ್ನ ಮಾಡ್ತೀನಿ ಮುಂದಿನ ವರ್ಷದಿಂದ. ಅದೇ ಥರ ಇಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ಮಾಸ್ಟರ್ಸು ಬಂದು ಇದು ಕೈ ಜೋಡಿಸಿ ಸಹಕಾರನೂ ಮಾಡ್ತಾಯಿದ್ದಾರೆ. ಅದೇ ರೀತಿ ಅವರು ತನುಮನ ಧನದಿಂದನೂ ಸಹಾಯ ಮಾಡಿದರೆ ಇದು ಇನ್ನೂ ಅದ್ಧೂರಿಯಾಗಿ ನಡೆಸೋದಕ್ಕೆ ಬಹಳ ಸಹಕಾರಿ ಆಗ್ತದೆ. ನಾವು ಎಲ್ಲ ಕರ್ನಾಟಕದ ಮಾಸ್ಟರ್ಸ್ ಇದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತ ಅವರಲ್ಲಿ ನಾನು ಕೇಳ್ತಾ, ಈ ಒಂದು ಧ್ಯಾನ ನಮ್ಮ ಪ್ರತಿಯೊಬ್ಬರಿಗೆ ಈ ಧ್ಯಾನ ಕಾಮಧೇನು ಕಲ್ಪವೃಕ್ಷ ಇದು ಎಲ್ಲವನ್ನೂ ಕೊಡ್ತಾ ಇದೆ. ನಾವು ಪ್ರತಿಯೊಂದು ಹಳ್ಳಿಗಳಿಗೆ ಕೂಡ ಹೋಗಿ ಪಿರಮಿಡ್ ಮಾಸ್ಟರ್ಸ್ ಚಿತ್ತ ಹಳ್ಳಿಗಳತ್ತ ಅಂತೇಳಿ ಶಾಕಾಹಾರಿ, ಆಮೇಲೆ ಧ್ಯಾನದ ಬಗ್ಗೆ, ಪಿರಮಿಡ್ಗಳ ಬಗ್ಗೆ ಅವ್ರಿಗೆ ಅದ್ಭುತವಾದ ಮಾಹಿತಿಯನ್ನು ಕೊಡ್ತಾ, ಧ್ಯಾನದ ಬಗ್ಗೆ, ಶಾಕಾಹಾರದ ಬಗ್ಗೆ ಅವರಿಗೆ ವಿಚಾರಗಳನ್ನು ತಿಳಿಸ್ತಾ, ಎಲ್ಲ ಮಾಸ್ಟರ್ಸ್ ಧ್ಯಾನಿಗಳಾಗಿ ಇಡೀ ಜಗತ್ತೇ ನಮಗೆ ಶಾಕಾಹಾರ ಜಗತ್ತಾಗಬೇಕು, ಪಿರಮಿಡ್ ಜಗತ್ತಾಗಬೇಕು, ನಂತರ ಧ್ಯಾನ ಜಗತ್ತಾಗಬೇಕು. ನಮ್ಮ ಒಂದು ಜನ್ಮ ಸಾರ್ಥಕತೆ ನಾವು ಮಾಡ್ಕೋಬೇಕು ಅಂದಾಗ ನಾವು ಶಾಕಾಹಾರಿಗಳು ಆಗಿದ್ರೂ ನಾವು ಶಾಕಾಹಾರ ರ್ಯಾಲಿಗೆ ಭಾಗವಹಿಸಬೇಕು, ಮಾಂಸಾಹಾರಿಗಳು ಆಗಿದ್ರೂ ಕೂಡ ಶಾಕಾಹಾರಿಗಳಾಗಿ ಪರಿವರ್ತನೆಯಾಗಿ ತಮ್ಮ ಒಂದು ಜೀವನದಲ್ಲಿ ಇದು ಮಹತ್ ಕಾರ್ಯ ಅಂತ ಪರಿಗಣನೆ ಮಾಡಿ ಅವರು ತಮ್ಮ ಜೀವನದಲ್ಲಿ ಈ ಅದ್ಭುತವಾದ ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಎಲ್ಲರೂ ಭಾಗವಹಿಸಿ ತಮ್ಮ ಜೀವನವನ್ನು ಸಾರ್ಥಕತೆ ಮಾಡ್ಕೋಬೇಕು ಅಂತ ಎಲ್ಲರಲ್ಲಿ ಧನ್ಯವಾದಗಳು. ಅದೇ ಥರ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು PVMK ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, thank you, thank you masters.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.